ಅಶ್ವಥ್ ನಾರಾಯಣರವರೇ, ವಿಧಾನ ಪರಿಷತ್ನಲ್ಲಿ ವಿರೋಧ ಪಕ್ಷದ ನಾಯಕರು, ಆತ್ಮೀಯರಾದಂಥ ನಾರಾಯಣ ಸ್ವಾಮಿರವರೇ, ಮಾಜಿ ಮಂತ್ರಿಗಳು ಹಾಗೂ ಜನಪ್ರಿಯ ಶಾಸಕರಂತ ಗೋಪಾಲಯ್ಯನವರೇ, MLCಗಳಾದಂತಹ ನಾಯಕರಾದಂತಹ ಭಾರತಿ ಶೆಟ್ರೆ, ಗೋಪಿನಾಥ್ ರೆಡ್ಡಿರವರೇ, ಬೆಂಗಳೂರು ಕೇಂದ್ರ ಅಧ್ಯಕ್ಷರಾದಂಥ ಸಪ್ತಗಿರಿ ಗೌಡ್ರೆ, ನಮ್ಮ ನಾಯಕರು MLC ಅಂತ ರವಿಕುಮಾರ್ ಅವರೇ, ಉಮೇಶ್ ಶೆಟ್ರೆ, ರವೀಂದ್ರರವರೇ.
ಇರ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸೈಟ್ಗಳ ಕಳ್ಳ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸೈಟ್ಗಳ ಕಳ್ಳ ಸಿದ್ದರಾಮಯ್ಯ ಅವರಿಗೆ, ಸೈಟ್ ಕಳ್ಳ ಸಿದ್ದರಾಮಯ್ಯ ಅವರಿಗೆ, ಭ್ರಷ್ಟ ಸರ್ಕಾರ ನಡೆಸಿರುವ ಸಿದ್ದರಾಮಯ್ಯ ಅವರಿಗೆ, ಭ್ರಷ್ಟ ಸರ್ಕಾರ ನಡೆಸ್ತಾ ಇರುವ ಸಿದ್ದರಾಮಯ್ಯ ಅವರಿಗೆ ಕೊಡಲೇಬೇಕು, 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 ಕೊಡಲೇಬೇಕು.
ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ತೊಲಗಲಿ, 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 ತೊಲಗಲಿ! ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧಿ ನೀತಿ ಅನುಸರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ವಿರೋಧಿ ಕಾಂಗ್ರೆಸ್ ಸರ್ಕಾರ.
ಸಾಧ್ಯವೇ ಹೇಳಿ? ಒಬ್ಬ ಭ್ರಷ್ಟ ಮುಖ್ಯಮಂತ್ರಿಯಿಂದ, ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ವ್ಯವಸ್ಥೆಯಿಂದ ರಾಜ್ಯದ ಜನತೆಗೆ ರಕ್ಷಣೆ ಕೊಡ್ಲಿಕ್ಕೆ ಸಾಧ್ಯವಾ? ಹಾಗಾಗಿ ಈ ವ್ಯಕ್ತಿ, ಈ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರು ಏನ್ ಮಾಡಬೇಕು ರಾಜ್ಯದ ಹಿತದಿಂದ? ಹಾಗಾಗಿ ರಾಜೀನಾಮೆಯನ್ನು ಕೊಡಬೇಕು, ರಾಜ್ಯದ ಹಿತವನ್ನು ಕಾಪಾಡಬೇಕು ಅನ್ನುವಂತ ಒತ್ತಾಯವನ್ನ ಮಾಡಿ ಇವತ್ತು ಪ್ರತಿನಿತ್ಯ ನಮ್ಮ ಎಲ್ಲ ಕಾರ್ಯಕರ್ತರಿಗೆ ಪ್ರತಿನಿತ್ಯ ಹೋರಾಟವನ್ನು ಮಾಡದೆ ಒಂದು ಕರ್ತವ್ಯ ಆಗಿದೆ. ಇಷ್ಟು ಭ್ರಷ್ಟ ರಾಜ್ಯದ ಇತಿಹಾಸದಲ್ಲೇ ಇಷ್ಟು ಬಲಹೀನ, ಇಂಥ ಅತಿ ಭ್ರಷ್ಟ ಮುಖ್ಯಮಂತ್ರಿ ಇಡೀ ರಾಜ್ಯದ ಇತಿಹಾಸದಲ್ಲಿ ಕಂಡಿಲ್ಲ. ಇಂಥ ಭ್ರಷ್ಟ ಮುಖ್ಯಮಂತ್ರಿ ತೊಲಗಬೇಕು ಅಂತ ಹೋರಾಟವನ್ನ ಮಾಡ್ತಿದ್ದಾರೆ. ಈ ಹೋರಾಟಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ನೀವೆಷ್ಟೇ ಬಂಡ್ರಾಗಿರಿ, ನಿಮ್ಮನ್ನು ಬಿಡಲ್ಲ ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ಇಡೀ ಭಾರತೀಯ ಜನತಾ ಪಾರ್ಟಿ, NDA ಮಾತಾಡುವಂಥದ್ದಿದೆ. ಹಾಗಾಗಿ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಮಳೆನ ಲೆಕ್ಕಿಸ್ತಿಲ್ಲ ನೀವು, ಬಿಸಿಲನ್ನ ಲೆಕ್ಕಿಸ್ತಿಲ್ಲ, ಚಳಿನೂ ಲೆಕ್ಕಿಸ್ತಿಲ್ಲ. ಒಟ್ಟು ಜಯವಾಗ್ಲಿ ಅಂತ ಕೋರಿ ನಾನು ನಿಮ್ಗೆಲ್ಲ ನ್ಯಾಯದ ಪರವಾದಂತ ಹೋರಾಟಕ್ಕೆ, ನ್ಯಾಯದ ಪರವಾದಂತಹ ಹೋರಾಟಕ್ಕೆ, ಸತ್ಯದ ಪರವಾಗಿರುವಂತಹ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನಿಮಗೆ ಹೆಂಗ್ ಬರ್ತದೆ ಅಧಿಕಾರ? ಅದಾದ ಮೇಲೆ ಯಾರು ಅಧಿಕಾರಿಗಳು ಬೇಕು, ನಿಮಗೆ ಯಾರು ಚೇರ್ಮನ್ ಬೇಕು ಅವ್ರನ್ನೆಲ್ಲ ಹಾಕೊಂಡು ರೆಸೊಲ್ಯೂಷನ್ ಮಾಡಿದ್ರಿ. ರೆಸೊಲ್ಯೂಷನ್ ಮಾಡಿಬಿಟ್ಟು ಈಗ ಹೇಳ್ತಾರೆ ನಮ್ಮದು ಅಧಿಕಾರ ಇದೆ, ನಮ್ಮದು. ಎಲ್ಲಿಂದಪ್ಪ ನಮ್ಮದು? ಇದು ಯಾವುದೇ ಕಾರಣಕ್ಕೆ ನಿಮ್ಮದು ಆಗ್ಲಿಕ್ಕೆ ಸಾಧ್ಯ ಇರಲಿಲ್ಲ. ಇದನ್ನ ನೀವು ಇವಾಗ ನಮ್ಮದು ಅಂತ ಹೇಳ್ತಾ ಇದ್ದೀರಿ. ಆದ್ರೆ ನೀವು ಅಧಿಕಾರ ಮಾಡೋರು, ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನೀವು, ಹೌದಲ್ವಾ? ಲಿಂಗನಗುಟ್ಟಿರೋರ್ಗೆ ಜಮೀನು ಹಕ್ಕಿದೆ, ಅವ್ರು ಕೇಳಬಹುದು, ಬೇರೆಯವ್ರಿಗೆ ಸಿಗಕ್ ಬರೋದಿಲ್ಲ. ಈಗ ನಾನು ಹುಟ್ಟಿದ್ದೀನಿ ಅನ್ನೋರು ಯಾರಾದ್ರೂ ಅಪ್ಲಿಕೇಶನ್ ಹಾಕೊಳ್ಳಿ, ನಮಗೇನು. ಆದ್ರೆ ಒಂದು ಮಾತನ್ನು ನಾನು ಹೇಳ್ತೇನೆ, ನೀವು ಮುಖ್ಯಮಂತ್ರಿಗಳಾಗಿರೋರು ನಿಮಗೆ ಅರ್ಥ.
ಸೈಟ್ ಕಳ್ಳ ಸಿದ್ದರಾಮಯ್ಯ ಅವ್ರಿಗೆ, ಮೂಡ ಸೈಟು ಲೂಟಿ ಮಾಡಿದ ಸಿದ್ದರಾಮಯ್ಯ ಅವ್ರಿಗೆ, ಮೂಡ ಸೈಟು ಲೂಟಿ ಮಾಡಿದ ಸಿದ್ದರಾಮಯ್ಯ ಅವ್ರಿಗೆ ಭಾರತ್ ಮಾತಾ ಕಿ. ಕೊಡಲೇಬೇಕು, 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 ಕೊಡಲೇಬೇಕು. ಧನ್ಯವಾದ.
ಪ್ರಕರಣ ಒಂದಲ್ಲ, ವಾಲ್ಮೀಕಿ ಒಂದು ಅಭಿವೃದ್ಧಿ ನಿಗಮದ ಇದಿರ್ಬೋದು, ಅಲ್ಪಸಂಖ್ಯಾತ ಅಭಿವೃದ್ಧಿ ನಿಗಮದಿಂದ ದುಡ್ಡು ಒಂದು ಹೊಡೆದಿರ್ಬೋದು, SC ST ಫಂಡಿಂದ ಇವತ್ತು ದುಡ್ಡುಗಳನ್ನ ಹೊಡೆದಿರ್ಬೋದು. ಎಲ್ಲ ಥರ ಇವತ್ತು ಬೆಂಗಳೂರು ನಗರ ಅಭಿವೃದ್ಧಿ ಕೂಡ ಎಲ್ಲೋ ಒಂದು ಕಡೆ ಕಾಂಟ್ರಾಕ್ಟರ್ಗಳು ಲಾಬಿಗೆ ಒಳಪಟ್ಟಿರುವಂಥದ್ದು. ಎಲ್ಲ ಇಲಾಖೆಯಲ್ಲಿ ಭ್ರಷ್ಟಾಚಾರ ಇವತ್ತು ತಾಂಡವಾಡ್ತಿದೆ. ಇವತ್ತು ಪೊಲೀಸ್ ಇಲಾಖೆಯಲ್ಲೂ ಕೂಡ ಎಲ್ಲ ಪೊಲೀಸ್ ವರ್ಗಾವಣೆಗೆ ಇನ್ಸ್ಪೆಕ್ಟರ್ 25 ಲಕ್ಷ, ಒಳ್ಳೊಳ್ಳೆ ಕಡೆ 50 ಲಕ್ಷ, 1 ಕೋಟಿ ರೂಪಾಯಿ ಈ ಥರ ಇವತ್ತು ಪೊಲೀಸ್ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರದ ವಾಸನೆ ಬರ್ತದೆ. ಅನೇಕ ಜನ ಆತ್ಮಹತ್ಯೆ ಪ್ರಯತ್ನ ಕೂಡ ಮಾಡಿದರೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ದೃಷ್ಟಿಯಿಂದ ಈ ಸರ್ಕಾರ ಇವತ್ತು ಜನ ಏನು ನಿರೀಕ್ಷಣೆ ಮಾಡಿದ್ರು ಇವತ್ತು ಸಫಲ ಆಗಿಲ್ಲ. ಸನ್ಮಾನ್ಯ ಮುಖ್ಯಮಂತ್ರಿಯವರು ಈ ಒಂದು ಮೂಡ ಪ್ರಕರಣದಲ್ಲಿ ಸ್ಪಷ್ಟವಾಗಿ ಇವತ್ತು ಅವರೇ ಅವರ ಕುಟುಂಬ ಆರೋಪಿಯಾಗಿದೆ. ಆ ದೃಷ್ಟಿಯಿಂದ ರಾಜೀನಾಮೆಯನ್ನು ಕೊಡಬೇಕು.
ಹಾಗೆ ಈ ಕಾಂಗ್ರೆಸ್ ನಾಯಕರ ಸಂವಿಧಾನ ವಿರೋಧಿ ಹೇಳಿಕೆಗಳ ಬಗ್ಗೆ.
ನೋಡಿ, ಇವತ್ತು ಐವಾನ್ ಡಿಸೋಜ ಒಬ್ಬ ಶಾಸಕನಾದ ಮೇಲೆ ಘನತೆವೆತ್ತ ರಾಜ್ಯಪಾಲರಿಗೆ ಬೆಲೆಯನ್ನು ಕೊಡಬೇಕು. ರಾಜ್ಯಪಾಲರು ಅಂತಂತಂದ್ರೆ ಅವರಿಗೆ ನಾವೇನಂತ ಕರಿತೀವಿ? ಆನರಬಲ್ ಗವರ್ನರ್ ಅಂತ ಕರಿತೀವಿ, ಘನತೆವೆತ್ತ ರಾಜ್ಯಪಾಲರು ಅಂತ ಕರಿತೀವಿ. ಆ ದೃಷ್ಟಿಯಿಂದ ಇವತ್ತು ಪಬ್ಲಿಕ್ಕಲ್ಲಿ ಬಾಂಗ್ಲಾದೇಶ್ ಥರ ನಾವು ನುಗ್ತೀವಿ, ಅವರ ಖಾಲಿ ಮಾಡಿ ಓಡಿಸ್ತೀವಿ ಅಂತ ಈ ಥರ ಒಂದು ರೌಡಿಸಮ್ ಹೇಳಿಕೆ ಕೊಟ್ಟಿದ್ದಾರೆ. ಫಸ್ಟು ಅವ್ರ ಮೇಲೆ ಕ್ರಿಮಿನಲ್ ಆಕ್ಟಿವಿಟೀಸ್ ಬಗ್ಗೆ ಅವ್ರ ಮೇಲೆ ಮೊಕದ್ದಮೆ ಹೂಡಬೇಕು. ಆ ಗೂಂಡಾ ಆಕ್ಟ್ ಅವ್ರಿಗೆ ಹಾಕ್ಬೇಕು ಅಂತ ಕೇಳ್ತೀವಿ. ಅವ್ರು ನಿಜವಾಗ್ಲೂ ಒಂದು ತಾಕತ್ತಿದ್ರೆ ಮಾಡ್ಲಿ, ಆ ಕೆಲಸ ಮಾಡಲಿ.
ಹಾಗೆ ಸರ್, ಈ ಬೆಲೆ ಏರಿಕೆ ಮತ್ತು ರಾಜ್ಯದಲ್ಲಿ ಕುಂಠಿತ ಆಗಿರುವಂತಹ ಅಭಿವೃದ್ಧಿ ವಿಚಾರಗಳ ಬಗ್ಗೆ.
ನೋಡಿ, ಇವಾಗ ತಾನೇ ಬೆಲೆ ಏರಿಕೆನ ಇವತ್ತು ವಾಟರ್ ಬಗ್ಗೆ ಇವತ್ತು BWSSB ಮಾಡಿದೆ, ಮುಖ್ಯಮಂತ್ರಿಯವರು ಘೋಷಣೆ ಮಾಡಿದ್ದಾರೆ. ಇದರಿಂದ ಒಂದ್ ಕಡೆ ಬಡ ಜನಕ್ಕೆ ಸ್ಲಮ್ಮಲ್ಲಿ ಇವತ್ತು ನೀರಿನ ಒಂದು ಕಡಿಮೆ ಕೊಡಲ್ಲ ನೀರು ಅಂತಾರೆ. ಮಧ್ಯಮ ವರ್ಗದವರಿಗೆ ಇದು ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಎಲ್ಲ ಒಂದ್ ಕಡೆ ಏನು ಈ ಮಧ್ಯಮ ವರ್ಗದ ವಿರುದ್ಧ ಬೆಲೆ ಏರಿಕೆ ಇರ್ಬೋದು, ಕರೆಂಟ್ ಬಗ್ಗೆ ಏರಿಕೆಯನ್ನು ಮಾಡಿದ್ದಾರೆ, ವಾಟರ್ ಬಗ್ಗೆ ಏರಿಕೆ ಮಾಡಿರೋದು ಈ ಮಧ್ಯಮ ವರ್ಗ ಜನಕ್ಕೆ ಸಾಕಷ್ಟು ಹಾನಿಯಾಗಿದೆ. ಇದ್ರ ಬಗ್ಗೆ ಬಿಜೆಪಿ ಖಂಡಿಸ್ತಾ ಇದೆ. ಇದ್ರ ಬಗ್ಗೆ ಹೋರಾಟವನ್ನು ಮಾಡ್ತೀವಿ.